ಹಲೋ ಸ್ನೇಹಿತರೆ, welcome back R K Tech Lingasugur YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಸರ್ಕಾರದಿಂದ ಬರುವಂಥ ಭರ್ಜರಿ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ಬರ್ತಾ ಇದೆ. ಸೊ ಅದರ ಬಗ್ಗೆ ನಾವು ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ, ಅದು ಯಾವುದಂತ ನೋಡೋಣ ಬನ್ನಿ. ಇದು ಗೃಹಲಕ್ಷ್ಮಿಯರಿಗೆ ಶುಭ ದಿನ ಅಂತಲೇ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿಯರಿಗೆ ಶುಭ ದಿನ. ಮತ್ತು ಹದಿನಾರನೇ ಕಂತಿನ ಹಣ ಇವತ್ತು ಅಂದರೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತ್ಮೂರು ಜಿಲ್ಲೆಗೆ ಬಿಡುಗಡೆ ಆಗಲಿದೆ. ಎಸ್, ಇದನ್ನು ಕೇಳಿದಂಥ ಮಹಿಳೆಯರು ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಕೆಲವರಿಗೆ ಹದಿನೈದನೇ ಕಂತಿನ ಹಣ ಬಂದಿದೆ, ಹದಿನಾರನೇ ಕಂತಿನ ಹಣ ಬಂದಿರಲ್ಲ. ಕೆಲವರಿಗೆ ಹದಿನೈದನೇ ಕಂತಿನ ಹಣ ಸಹ ಬಂದಿಲ್ಲ. ಅಂಥವರೆಲ್ಲ ಸ್ವಲ್ಪ ಬೇಸತ್ತು ಕೂತಿರ್ತಾರೆ. ಎಲ್ಲರೂ ಇದೇ ಥರ ವೀಡಿಯೋ ಮಾಡ್ತಾರೆ, ಹೇಳ್ತಾರೆ ಇವತ್ತು ಬರುತ್ತೆ ನಾಳೆ ಬರ್ತಾರೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ನಮ್ಮ ಖಾತೆಗೆ ಯಾವುದೇ ಥರದ್ದು ಅಮೌಂಟ್ ಬಂದಿಲ್ಲ ಅಂತ ಬೇಜಾರಲ್ಲೂ ಸಹ ಇರ್ತಾರೆ. ಅಂಥವರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂದರೆ ಹದಿನೈದನೇ ಕಂತಿನ ಹಣ ಮತ್ತು ಹದಿನಾರನೇ ಕಂತಿನ ಹಣ ಇವತ್ತು ಅಂದರೆ ಹದಿನೇಳು ಹನ್ನೆರಡರಂದು ಬಿಡುಗಡೆ ಮಾಡಿ ಮಾಡಿದ್ದಾರೆ. ಎಲ್ಲ ಸಹ ನಿಮ್ಮ ನಿಮ್ಮ ಖಾತೆಗಳಿಗೆ ಬರ್ಬೋದು ಅಂತ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಒಂದು ವೇಳೆ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅನ್ನುವ ಮಹಿಳೆಯರು ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾದರೆ ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಜಮಾವಾಗಲಿದೆ ನೋಡೋಣ ಬನ್ನಿ. ಅಂದರೆ ಹದಿನೈದನೇ ಕಂತಿನ ರಿಸೀವ್ ಮಾಡಿದವರು ಹದಿನಾರನೇ ಕಂತಿನ ಹಣ ಯಾವೆಲ್ಲ ಜಿಲ್ಲೆಗೆ ಬಿಡುಗಡೆ ಆಗುತ್ತೆ ಅಂತ ನೋಡೋದಾದರೆ ಬಾಗಲಕೋಟ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ಬಳ್ಳಾರಿ, ಬೀದರ್, ವಿಜಯನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ಉಡುಪಿ, ಬಿಜಾಪುರ, ಯಾದಗಿರಿ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಕಲಬುರ್ಗಿ, ಹಾಸನ, ಹಾವೇರಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ ಮತ್ತು ತುಮಕೂರು. ಸೊ ಈ ಒಂದು ಇಪ್ಪತ್ತ್ಮೂರು ಜಿಲ್ಲೆಗಳಿಗೆ ಹದಿನೈದನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದರೆ ಕೆಲವರಿಗೆ ಜಮಾ ಆಗಿದೆ, ಕೆಲವರಿಗೆ ಜಮಾ ಆಗಿಲ್ಲ. ಸೊ ಅಂಥವರು ಸಹ ಇವತ್ತು ಹದಿನೈದು ಮತ್ತು ಹದಿನಾರನೇ ಕಂತಿನ ಅಂದರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಮಾಡುವುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಇವತ್ತೇ ಅಂದರೆ ಕೆಲವರಿಗೆ ಸರ್ವರ್ ಇಶ್ಯೂ ಇರುತ್ತೆ, ಇವತ್ತು ಎಲ್ಲರ ಖಾತೆಗೂ ಬಿಡುಗಡೆ ಮಾಡ್ತಾರೆ ಅಮೌಂಟು. ಅದು ಇವತ್ತು ಬರ್ಬೋದು, ಇಲ್ಲ ನಾಳೆ ಜಮಾ ಆಗ್ಬೋದು. ಬಂದಿಲ್ಲ ಅಂದರೆ ಖಂಡಿತ ಬರುತ್ತೆ. ಯಾಕಂದರೆ ಡಿಸೆಂಬರ್ ಒಳಗಡೆ ಎಲ್ಲ ಮಹಿಳೆಯರ ಖಾತೆಗೆ ಹದಿನಾರನೇ ಕಂತಿನ ಹಣ ಹಣವನ್ನು ಅಂದರೆ ಹದಿನೈದು ಹದಿನಾರನೇ ಕಂತಿನ ಹಣವನ್ನು ಜಮಾ ಮಾಡಿ ಮಾಡ್ತೀವಿ ಅಂತ ಸಿ ಎಮ್ ಸರ್ ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ದಾರೆ. ಈ ಫಲಾನುಭವಿಗಳಿಗೆ ಸರ್ಕಾರದಿಂದ ಹದಿನಾರನೇ ಕಂತಿನ ಹಣ ಜಮಾವಾಗಲಿದೆ. ಅಂದರೆ ಇಪ್ಪತ್ತ್ಮೂರು ಜಿಲ್ಲೆಗಳೇನು ಹೇಳಿದ್ನಲ್ಲ ಅವರಿಗೆ ಖಂಡಿತವಾಗಿ ಸಹ ಎಲ್ಲರ ಖಾತೆಗೆ ಹದಿನೈದನೇ ಕಂತಿನ ಮತ್ತು ಹದಿನಾರನೇ ಕಂತಿನ ಹಣ ಜಮಾವಾಗಲಿದೆ. ಹದಿನಾರನೇ ಕಂತಿನ ಹಣ ಪಡೆಯುತ್ತಾರೆ ಖಂಡಿತ ಡಿಸೆಂಬರ್ ಒಳಗಡೆ. ಟೋಟಲ್ ಹದಿನಾರನೇ ಕಂತಿನ ಹಣ ಎಲ್ಲ ಮಹಿಳೆಯರ ಖಾತೆಗೂ ಸಹ ಜಮಾ ಮಾಡುವ ಉದ್ದೇಶ ಸರ್ಕಾರದ್ದಾಗಿದೆ. ಸೊ ಈಗ ಡಿಸೆಂಬರ್ದೊಳಗಡೆ ಏನು ಹದಿನೈದನೇ ಕಂತಿನ ಹದಿನಾರನೇ ಕಂತಿನ ಹಣ ಜಮಾ ಮಾಡ್ತಾರೆ. ಸೊ ನೆಕ್ಸ್ಟ್ ಏನೀಗ ಜಾನ್ವರಿಯಿಂದ ಏನಿದೆಯಲ್ಲ ಹೊಸ ನಿಯಮಗಳನ್ನು ಕೈಗೊಂಡಿದ್ದಾರೆ. ಈಗ ಎಲ್ಲ ಗೃಹಲಕ್ಷ್ಮಿಯರು ತಿಂಗಳ ತಿಂಗಳ ಎರಡು ಸಾವಿರ ಪಡಿತಾ ಇದ್ದಾರೆ. ಇದು ಹದಿನಾರನೇ ಕಂತಿನ ಹಣ ಜಮಾ ಮಾಡಿ ಹೊಸ ನಿಯಮಗಳನ್ನು ಅವರು ತಂದಿದ್ದಾರೆ. ಆ ಎಲ್ಲ ನಿಯಮಗಳನ್ನು ಸಹ ಎಲ್ಲ ಮಹಿಳೆಯರು ಪಾಲನೆ ಮಾಡಬೇಕು. ಒಂದು ವೇಳೆ ಮಾಡಿಲ್ಲ ಅಂದರೆ ನಿಮ್ಮ ಎರಡು ಸಾವಿರಗೆ ಎರಡು ಸಾವಿರ ಹಣ ನಿಮ್ಮ ಖಾತೆಗೆ ಏನು ಬರುತ್ತಲ್ಲ ಅದು ಅಮೌಂಟ್ ಕಟ್ ಆಗುತ್ತೆ, ಅಂದರೆ ಬರೋದಿಲ್ಲ. ಸೊ ಮೊದಲನೇ ನಿಯಮ ಬಂದು ಎಲ್ಲ ಮಹಿಳೆಯರು ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕು. ಅಂದರೆ ನಿಮ್ಮ ಮನೇಲಿ ಯಾರ್ಯಾರು ಸದಸ್ಯರಿದ್ದಾರೋ ಅವರೆಲ್ಲರ ಆಧಾರ್ ಕಾರ್ಡನ್ನ ನಿಮ್ಮ ರೇಷನ್ ಕಾರ್ಡ್ಗೆ ಖಂಡಿತವಾಗಿ ಲಿಂಕ್ ಇರಲೇಬೇಕು, ಅಂದರೆ ಕಡ್ಡಾಯವಾಗಿ ಲಿಂಕ್ ಇರಲೇಬೇಕು ಅಂತ ಹೇಳಿದ್ದಾರೆ. ಇದು ಮೊದಲನೇ ನಿಯಮ. ಆದರೆ ಎರಡನೇ ನಿಯಮ, ನಿಮ್ಮ ಬ್ಯಾಂಕ್ ಖಾತೆಗೆ ಬರುವ ಹಣವನ್ನು ಮಹಿಳೆಯರು ಉಪಯೋಗ ಮಾಡುತ್ತಿಲ್ಲ ಎಂಬ ವರದಿ ಬಂದಿದೆ. ಅಂದರೆ ಏನು ಅವರು ಎರಡು ಸಾವಿರ ಜಮಾ ಮಾಡ್ತಾ ಇದ್ದಾರಲ್ಲ ಅದನ್ನು ನೀವು ಬಳಸ್ತಾ ಇಲ್ಲ, ಅದು ಹಾಗೆ ಇರಲಿ ಅಂತ ಬ್ಯಾಂಕಲ್ಲೇ ಬಿಡ್ತಾ ಇದ್ದೀರಾ. ಹಾಗೇನಾದರೂ ನಿಮ್ಮ ಖಾತೆಗೆ ಜಮಾ ಮಾಡಿರುವ ಹಣವನ್ನು ನೀವು ಉಪಯೋಗ ಮಾಡದೆ ಹಾಗೆ ಇಟ್ಟರೆ ಅದನ್ನು ಸರ್ಕಾರ ವಾಪಸ್ ಪಡೆಯುವುದಾಗಿ ತಿಳಿಸಿದೆ. ಅಂದರೆ ಏನು ನಿಮ್ಗೆ ಖಾತೆಗೆ ಏನು ಅಮೌಂಟ್ ಹಾಕಿದಾರಲ್ಲ ಅದನ್ನು ನೀವು ಯೂಸ್ ಮಾಡಬೇಕು, ಇಲ್ಲ ಅಂದರೆ ಟ್ರಾನ್ಸಾಕ್ಷನ್ ಆಗ್ತಾ ಇರಬೇಕು. ನೀವು ಇರಲಿ ಯಾವಾಗೋ ತಗೊಳ್ಳೋಣ ಅಂತ ಬಿಟ್ಟರೆ ಆ ಅಮೌಂಟನ್ನು ಗೌರ್ಮೆಂಟ್ ವಾಪಸ್ ಪಡೆಯುತ್ತೆ. ಇದು ಎರಡನೇ ನಿಯಮ. ಸೊ ಥರ್ಡ್ ಒನ್ ಬಂದು ಗೌರ್ಮೆಂಟ್ ಎಂಪ್ಲಾಯೀಸು ಯಾರಾದರೂ ಒಂದು ಫ್ಯಾಮಿಲಿ ಇದ್ದರೆ ಅಂಥವರಿಗೆ ಗೃಹಲಕ್ಷ್ಮಿ ಹಣ ಬರುವುದಿಲ್ಲ. ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿದ್ದರೆ ಅಂಥವರಿಗೆ ಎರಡು ಸಾವಿರ ಗೃಹಲಕ್ಷ್ಮಿ ಹಣ ಜಮಾ ಆಗಲ್ಲ, ಅಲ್ಲಿಗೆ ಕಟ್ಟಾಗುತ್ತೆ. ಸೊ ಫೋರ್ತ್ ರೂಲ್ ಬಂದು ಟ್ಯಾಕ್ಸ್ ಪೇಯರ್ ಏನಾದರೂ ಆಗಿದ್ದರೆ, ನಿಮ್ಮದು ನಿಮ್ಮ ಮನೇಲಿ ಯಾರಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ದರೆ, ಯಾರಾದರೂ ತೆರಿಗೆಯನ್ನು ಪಾವತಿ ಮಾಡ್ತಾಯಿದ್ರೆ ಅಂಥವರಿಗೂ ಸಹ ಗೃಹಲಕ್ಷ್ಮಿ ಹಣ ಬರುವುದಿಲ್ಲ. ಐದನೇ ನಿಯಮ ಏನಂದರೆ ವಾರ್ಷಿಕ ಆದಾಯ ಕಡ್ಡಾಯವಾಗಿ ಏಳು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸೊ ನಿಮ್ಮದು ಇಯರ್ಲಿ ಇನ್ಕಮ್ ಏನಿದೆಯಲ್ಲ ಅದು ಸೆವೆನ್ ಲ್ಯಾಕ್ಕಿಂತ ಕಡಿಮೆ ಇರಬೇಕು, ಅಂಥವರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಜಮಾ ಆಗುತ್ತೆ. ಇಲ್ಲ ಅಂದರೆ ನಿಮಗೆ ಈ ಐದು ನಿಯಮಗಳನ್ನು ನೀವು ಖಂಡಿತವಾಗಿ ಕಡ್ಡಾಯವಾಗಿ ನೀವು ಪಾಲನೆ ಮಾಡಲೇಬೇಕು, ಇಲ್ಲವಾದಲ್ಲಿ ನಿಮ್ಮ ಖಾತೆಗೆ ಹಣ ಜಮಾವಾಗುವುದಿಲ್ಲ. ಇದೆಲ್ಲ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಜಾನ್ವರಿಯಿಂದ ಸ್ಟಾರ್ಟ್ ಆಗುತ್ತೆ. <clears throat> ಜನವರಿಯಿಂದ ನೀವು ಯಾರಾದರೂ ಅಮೌಂಟ್ ಪಡಿಬೇಕಂದ್ರೆ ಈ ಐದು ನಿಯಮಗಳನ್ನು ನೀವು ಕಡ್ಡಾಯವಾಗಿ ಪಾಲನೆ ಮಾಡಬೇಕಾಗುತ್ತೆ. ನೋಡಿರಲ್ಲ ಫ್ರೆಂಡ್ಸ್, ಈ ಎಲ್ಲ ನಿಯಮಗಳನ್ನು ನಿಮ್ಮ ಮನೇಲಿರುವಂತಹ ಮಹಿಳಾ ಸದಸ್ಯರಿಗೆ ತಿಳಿಸಿ, ಅವರಿಗೂ ಸಹ ಹೆಲ್ಪ್ ಆಗುತ್ತೆ. ಅವರು ಯಾಕೆ ಅಮೌಂಟ್ ಬಂದಿಲ್ಲ ಅಂತ ವರಿ ಆಗೋ ಬದಲು ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿ ಅಂತ ಹೇಳಿ. ಇದಾಗಿದೆ ಇಂದಿನ ವಿಡಿಯೋ. ಇನ್ನಷ್ಟು ಈ ಥರ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank.